Hi, good morning, welcome to Ashwini Vlogs. ಏ ಪಾಡೆ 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 ಪಾಡು ಕೂತೋಣ. ಓ, ಮಧ್ಯಾಹ್ನದ ಲಂಚ್ ತುಂಬ ಸ್ಪೆಷಲ್ ಇದೆ. ನಾನು ಪ್ರೋಟೀನನ್ನು ಹೇಗೆ ಎಲ್ಲ ಆ್ಯಡ್ ಮಾಡೋದು ಅಂತ ಹೇಳಿ ನಿಮಗೆ ವೀಡಿಯೋದಲ್ಲಿ ತೋರಿಸ್ತೇನೆ. recipe ಶೇರ್ ಮಾಡಲಿಕ್ಕೆ ನನಗೆ ಸ್ವಲ್ಪ ಕಷ್ಟ ಆಗ್ಬೋದು, ಯಾಕೆಂದರೆ ನಾನು ಸಹ ಟ್ರಯಲ್ ಎಲ್ಲ ಮಾಡೋದು. ಸೊ ಇವನು ಕೆಲವೆಲ್ಲ ರೀಲ್ಸಲ್ಲಿ ಇವನ್ನು ಕಳಿಸೋದು ಆಯಿತಾ, ಪೇರೆಂಟ್ಸನ್ನು ಮಕ್ಕಳು ಕೂಡ ಪ್ರೋಟೀನ್ ತಿನ್ನುವ ಹಾಗೆ ಇನ್ಫ್ಲೂಯೆನ್ಸ್ ಮಾಡಬೇಕಂತ ಹಾಗೆ ಒಂದೊಂದು ರೀಲ್ಸ್ ಕಳಿಸೋದು. ಸೊ ಇವತ್ತು ನಾನು ಹೆಸರು ಬೇಳೆಯ omlet ಮಾಡಿದ್ದೇನೆ. ನಮ್ಮ ವೆಜಿಟೇರಿಯನ್ಸ್ಗೆ ಕೂಡ ಪ್ರೋಟೀನ್ ಅತಿ ಮುಖ್ಯ, ನಮ್ಮ ಯಾವ ವೆಜಿಟೇಬಲ್ಸಲ್ಲಿ ಕೂಡ ಹೋಗುವುದಿಲ್ಲ ಅಂತೆ. ಹಾಗೆ ನಾವು ಕಾಳುಗಳನ್ನು ಬೇರೆ ಬೇರೆ ರೀತಿಯೆಲ್ಲ ತಿನ್ನಲಿಕ್ಕೆ ನಮಗೆ ಕಷ್ಟ ಆಗ್ತದಲ್ಲ, ತುಂಬ ಕ್ವಾಂಟಿಟಿ ತಿನ್ನಬೇಕಲ್ಲ, ಅದಕ್ಕೆ ಅದನ್ನು ಗ್ರೈಂಡ್ ಮಾಡಿದರೆ ಸ್ವಲ್ಪ ಅದರಲ್ಲಿ ತುಂಬ ಕ್ವಾಂಟಿಟಿ ನಮಗೆ ಹೋಗ್ತದೆ. ಮತ್ತು ಇದು ನೆಲನೆಲ್ಲಿದು ಚಟ್ನಿ, ಇದು ಒಂದು ಸ್ಪೆಷಲ್ ಪಾಯಸ ಆಯಿತಾ, ಹೆಸರು ಬೇಳೆ ಮತ್ತು ಮಸೂರಿ ಬೇಳೆಯ omlet. ಸಖತ್ತಾಗಿದಾ ವೆಜ್ omlet?
ಪನ್ನೀರ್ ಚೀಸ್ ಹಾಕಿದ್ರೆ
ಅದು ಪಿಜ್ಜಾಕ್ಕೆ ಹಾಕುದು.
ಇದು ನಮ್ಮ.
ಸೊ ಫಸ್ಟ್ ಬೈಟ್ ನೋಡುವ. Omelette, veg omelette, vegetable veg omelette by ಹೆಸರು ಬೇಳೆ ಮತ್ತು ಮಸೂರಿ ಬೇಳೆ. ಹಾಲಿಗೆ ಕಾಯುದು ಇವರಿಬ್ರು. ಅಲ್ಲ, ನಮ್ಮ ಮರದಲ್ಲಿ ಆದದ್ದು ಪಪ್ಪಾಯಿ, ನಾವು ಕಾಯಿ ಅಂತ ಹೇಳಿ ಕೊಯ್ದದ್ದು, ನೋಡುವಾಗ ಅದು ಹಣ್ಣು. ಚಿಯಾ ಸೀಡ್ ಹಾಕಿ ಪಪ್ಪಾಯ ತಿನ್ನೋದು ನಾವು. ನೋಡಿ, ಈಗ ಸಂಜೆ ಆಯಿತು, 6 ಗಂಟೆ ಆಗ್ತಾ ಬಂತು, 5:45, ಗೊತ್ತೇ ಆಗೋದಿಲ್ಲ ಅಲ್ಲ. ಸೊ ನಂದು ಹೊರಟಾಯಿತು, ಮಳೆ ಸಹ ಬರ್ತಾ ಉಂಟು. ಮೊನ್ನೆ ಹೋಗುವಾಗ ಸಹ ಹಾಗೆ ಮಳೆ ಆಯಿತು, ಅಲ್ಲಿ ಅಂಗಡಿಗೆ ಇಳಿಲಿಕ್ಕೆ ಆಗುದಿಲ್ಲ. ರೋಡಲ್ಲಿ ನಾವು ನಮ್ಮ ಗಾಡಿ ನಿಲ್ಲಿಸಿದರೆ ಮತ್ತೆ ಗಾಡಿಯಿಂದ ಸೀದಾ ಅಂಗಡಿಯ ಸೈಡ್ನ ಇದುಂಟಲ್ಲ, ಅದಕ್ಕೆ ನಾವು ಹಾರಬೇಕಷ್ಟೇ ಅಂತ. ಅಷ್ಟು ಸಹ ಇಡೀ ರೋಡಲ್ಲಿ ನೀರು. ನನಗೆ ತಲೆ ಬಿಸಿ ಆಗ್ತದೆ, ನಾನು ಬರುವುದಿಲ್ಲ ಹೇಳಿದೆ ನನ್ನ ಹಸ್ಬೆಂಡ್ ಹತ್ರ. ಅವರಿಗೆ ನಾನು ತರಕಾರಿ ಹೇಳಿದ ಕೂಡಲೇ ಮಂಡೆ ಹೀಗೆ ಹೇಗೆ ಆಗ್ತದೆ, ಮತ್ತು ತಂದ ನಂತರ ಅದು ಸರಿಯಿಲ್ಲ ಇದು ಸರಿಯಿಲ್ಲ ಅಂತ ನಾನು ಕಂಪ್ಲೇಂಟ್ ಮಾಡ್ತೇನೆ ಅಂತ ಹೇಳಿ ಹಾಗೆ ಒಂದು ಅವರಿಗೆ ಯಾವಾಗ ಸಹ ಕಿರಿಕಿರಿ ಆಗೋದು. ಅದಕ್ಕೆ ನೀನೇ ಬಾ ನೀನೇ ಬಾ ನೀನೇ ಬಾ ಅಂತ ಒಂದು ನನಗೆ ಒಂದು ಕ್ಯಾಪ್ಸಿಕಮ್ ತರಬೇಕು, ಒಂದು ಕ್ಯಾರೆಟ್ ತರಬೇಕು, ಮತ್ತೆಂತ ಫ್ರೋಝನ್ ಬಟಾಣಿ ಮತ್ತು ಸ್ವೀಟ್ ಕಾರ್ನ್. ನಾವು ಹೊರಡ್ತೇವೆ ಅಂತ ಆಗುವಾಗ ಮಳೆ ಜೋರು ಜೋರು ಬರ್ತಾ ಉಂಟು ಅಂತ ನನಗೆ ಉದಾಸೀನ. ಅಲ್ಲಿ ಇವತ್ತು ಅಡಿಗೆ ಎಲ್ಲ ಬೇಗ ಆಗಿತ್ತಲ್ಲ, ಸೊ ನಾನು ಮಲಗುವ ಅಂತ ಇದ್ದೆ, ಸ್ವಲ್ಪ ಹೊತ್ತು ನನಗೆ ರೆಸ್ಟ್ ಬೇಕು ಅಂತ ಇದ್ದೆ. ಹಸ್ಬೆಂಡ್ ಕೇಳುವುದೇ ಇಲ್ಲ. ಮತ್ತು ನನಗೆ ಫಸ್ಟ್ ಆಫ್ ಆಲ್ ಹೊರಡುದು ಅಂತ ಹೇಳಿದರೆ ನನಗೆ ಉದಾಸೀನವೇ ತಿರುಗಾಡುದು ಅಂತ ಹೇಳಿದರೆ. ಆದರೆ ಈಗ ಎಂತ ಮಾಡುದು ಎಂತ ಮಾಡುದು.
ನಾವು ಬೆಳ್ಳಾರೆಯಲ್ಲಿ ಉಂಟಲ್ಲ, ನಮ್ಮ ಮೆಟ್ಟು ಕತ್ತಿಗೆ ಒಂದು ಕತ್ತಿ ತೆಕೊಳ್ಳುವ ಅಂತ ಹೇಳಿ ಬಂದದ್ದು, ನೋಡುವ ಅಂತ ಹೇಳಿ ಬಂದದ್ದು. ಅಲ್ಲಿ ಅದನ್ನು ನನ್ನ ಹಸ್ಬೆಂಡ್ ಮುಟ್ಟುವಾಗಲೇ ಅವರ ಕೈಗೆ ತಾಗಿದ್ದು ಉಂಟದು. ಅದು ಅಷ್ಟು ಹರಿತಾಯಿತು ಮತ್ತು ಭಯಂಕರ ಭಾರ ಸಹ. ಸೊ ನೋಡಿ ಅಂತ ಅವರ ಕೈಗೆ ಎಂತ ಆಗಿದೆ ಅಂತ ಹೇಳಿ ಸರೀ ರಕ್ತ ಬಂದಿದೆ ಅದರಿಂದ. ಮತ್ತು ಅಲ್ಲಿ ಇದು ಅರಶಿನ ಎಲ್ಲ ತಗೊಂಡು ಅದಕ್ಕೆ ಹಾಕಿ ಸ್ವಲ್ಪ ಹೊತ್ತಿಗೆ ಒತ್ತಿ ಹಿಡ್ದದ್ದು, ಬ್ಯಾಂಡೇಜ್ ಎಲ್ಲ ಮತ್ತೆ ಮಾಡಿದ್ದು. ಹಾಗೆ ಎಷ್ಟು ಅದಕ್ಕೆ 800 ರೂಪಾಯಿಯನ್ನು ಹೇಳಿದ್ದು. ತುಂಬ ಭಾರ ಸಹ ಇತ್ತು, ತುಂಬ ಹರಿತ ಸಹ ಇತ್ತು. ಒಳ್ಳೆ ಇದು ಹಲಸಿನ ಹಣ್ಣೆಲ್ಲ ಕೊಯ್ಲಿಕ್ಕೆ ಅಂತ ಹೇಳಿ ನಾವು ನೋಡ್ತಾ ಇದ್ದದ್ದು.
ಜೋರ್ದಾಗಿದ್ನ.
ಅಷ್ಟೆಲ್ಲ ಕತೆ ಆಯ್ತು ಈಗ ಇದರಿಂದಾಗಿ. ಮೊನ್ನೆ ಒಂದು ಪಪ್ಪಾಯ ಹಕ್ಕಿ ತಿಂದು ಹೋಗಿತ್ತಲ್ಲ, ಮತ್ತು ಇನ್ನೊಂದು ಮರದಲ್ಲಿ ಒಂದು ಪಪ್ಪಾಯ ನಮಗೆ ಫುಲ್ ಸಿಕ್ಕಿತ್ತು. ಅದು ನೋಡುವಾಗಲೇ ನನಗೆ ಕಲರ್ ಚೇಂಜ್ ಆಗಿ ಗೊತ್ತಾಯಿತು. ಹಾಗೆ ಕೊಯ್ದದು. ಕೊಯ್ದಾಗುವಾಗ ಒಂದೇ ದಿವಸದಲ್ಲಿ ಅದು ಹಣ್ಣಾಗಿದೆ. ಈಗ ನೋಡಿ ಇಲ್ಲಿ ಮರ ಕಾಣ್ತದಲ್ಲ, ಸೊ ಅದರಲ್ಲಿ ಈಗ ಉಂಟು, ಅದು ಬೆಳೆದಿದ ಎಳತ್ತ ಗೊತ್ತಿಲ್ಲ. ಆ್ಯಕ್ಚುಲಿ ಪಪ್ಪಾಯದ ಕಾಯಿ ಪಪ್ಪಾಯ ಸಹ ತುಂಬ ಒಳ್ಳೆಯದಂತೆ ಹೆಲ್ತಿಗೆ. ಈ ಬದಿಯಲ್ಲಿ ಒಂದುಂಟು, ಅದು ಸ್ವಲ್ಪ ಬೆಳೆದಿದ ಅಂತ. ಸ್ವಲ್ಪ ಮಂಗ ಸಹ ಭಾರಿ ಹುಷಾರುಂಟು ಅಂತ. ಅದಕ್ಕೆ ಈಗ ಎತ್ತರಕ್ಕೆ ಹೋಗ್ಬೇಕಂತಿಲ್ಲ. ನಾನೊಂದು ಗಿಡ ಕಟ್ ಮಾಡಿದ್ದೆಲ್ಲ, ಅದರಲ್ಲಿ ಚಿಗುರು ಬಂದ ಹಾಗೆ ಆ ಚಿಗುರನ್ನು ಹಿಡ್ಕೊಂಡು ಹೋಗ್ತದೆ, ಹತ್ತಬೇಕಂತ ಇಲ್ಲ ಅಲ್ಲ. ನೀನೆಂತ ಮಾಡುದಾ? ಒಯ್ ಬಾ. ತೋಡಿನಲ್ಲಿ ನೀರು ನೋಡಿ ಇವತ್ತು ಎಷ್ಟು ಶುಭ್ರವಾಗಿದೆ. ಬಿಡಿಸಿಕೊಂಡದ್ದು. ಓಡೆ ಬಲಿಪು ನೋಡೆ, ಬಲಿಪು ನೋಡೆ. ಹಾಂ, ಬಳ್ಳಿಗಟ್ಟಗ ಬಲ. ಈ ಹೂವೊಂದು ಭಾರಿ ಪರಿಮಳ ಆಯ್ತಾ. Do do ಸ್ವಲ್ಪ ಕೂಡ ಭಯ ಇಲ್ಲ ಆಯ್ತಾ. ನುಗುಳೆತ್ನು ಪೊರ್ಲು. ವಾವ್, ಇಲ್ಲಿ ಒಂದು ಬ್ಯೂಟಿಫುಲ್ ಸೀನ್ ನೋಡಿ. ನನ್ನ ಹಸ್ಬೆಂಡ್ ದೊಡ್ಡಮ್ಮನ ಮನೆಗೆ ಹೋಗಿದ್ರು ಮೊನ್ನೆ, ಹಲ್ಲು ಸರಿ ಮಾಡಿಸ್ಲಿಕ್ಕೆ ಹೋಗುವಾಗ. ಹಾಗೆ ಅಲ್ಲಿ ಒಂದು ಕೊಟ್ಟ ಪೆಲಕ್ಕಾಯಿ ಇವತ್ತು ಹಣ್ಣಾಗಿದೆ ನೋಡಿ, ಭಾರಿ ಪರಿಮಳ ಉಂಟು.
ಹಣ್ಣ.
ಒಳ್ಳೆ ಪೆಲಕ್ಕಾಯಿ ಆಯ್ತಾ, ಬಿಳಿ ಬಿಳಿ ಉಂಟು ಕಲರ್. ಎಣ್ಣೆ ಹಾಕಿ ತೆಗಿಬೇಕಿತ್ತು ಕೈಗೆ. ನೋಡಿ ಬಿಳಿ ಕಲರ್ ಉಂಟು, ಭಾರಿ ಚಂದ ಉಂಟು.
ಅಲ್ಲ, ಇನ್ನೂ ಹಣ್ಣಾಗಬೇಕಿತ್ತ ಅಂತ ಹೇಳಲ್ಲ.
ತಿಂದು ನೋಡಿದರೆ ಗೊತ್ತಾಗ್ತದೆ. ಕೆಲವೆಲ್ಲ ಬಿಳಿಯೇ ಅಲ್ಲ, ಕಲರೇ ಬಿಳಿ ಇರ್ತದೆ. ಇದು ಬೆಳಿಗ್ಗೆ ನಾವು ಬ್ರೇಕ್ಫಾಸ್ಟಿಗೆ ಮೊದಲು ಸೀಸನಲ್ ಫ್ರೂಟ್ಸ್ ತಿನ್ಬೇಕಲ್ಲ, ಅದಕ್ಕೆ ಪೆಲಕ್ಕಾಯಿ ತಿನ್ನೋದು.
ವಿಷಯ ಯಾವುದು?
ಅಲ್ಲ.
ಹಾಂ, ಒಂದು 2 ದಿವಸ ಆಗಬೇಕಿತ್ತು, 2 ಡೇಸ್ ಬೇಕಿತ್ತು.
ನಾನು ಹಾಳಾಗುದು ಬೇಡ ಅಂತ ಹೇಳಿ ನೋಡಿ.
ಒಳ್ಳೆ ಸ್ವೀಟ್ ಎಲ್ಲ ಬಂದಿದೆ. 2 ಡೇಸ್ ಆಗ್ತಿದ್ರೆ ಭಾರಿ ಒಳ್ಳೆದಿತ್ತು.
ಎಷ್ಟು?
ಅವರು ಪಾಪ ಬಸ್ಸಲ್ಲಿ ಇಟ್ಕೊಂಡು ಬಂದದ್ದು, ಬಸ್ಸಲ್ಲಿ ರಶ್ ಅಂತ ಹೇಳಿದರೆ ರಶ್ ಬರುವಾಗ ಹಾಗೆ ಅವರು ಹೆದರಿ ಹೆದರಿ ಮಾಡಿದಂತೆ, ಇನ್ನು ಹಾಳಾಗುದು ಬೇಡ, ಅಷ್ಟು ಕಷ್ಟಪಟ್ಟು ತಂದದ್ದು ಅಷ್ಟು ದೂರದಿಂದ. ಇದು ಗಸಿ ಮಾಡುವ ಅಂತ ಹೇಳಿ ಇಷ್ಟು ಸುಲಿದಾಯ್ತಾ, ಮತ್ತು ಇಷ್ಟು ಬಾಕಿ ಆಯಿತು. ಇಲ್ಲಿ ಉಗುರಿನ ಎಡೆಗೆಲ್ಲ ಹೋಗ್ತದೆ ಅಂತ, ಅದು ನೋವಾಗ್ತದೆ ತುಂಬ. ನೋಡಿ, ಸೌತೆ ಪೆಲತ್ತರಿದ್ದು ಸಾಂಬಾರು ರೆಡಿ. ಅದು ಪೆಲತ್ತರಿದ್ದು ಸಿಪ್ಪೆ ತೆಗೆಯಲಿಕ್ಕೆ ಉಂಟಲ್ಲ, ಒಂದು ಪುರ್ಸೋತಿನ ಒಂದು ಜನ ಬೇಕು ಕುತ್ಕೊಂಡು ಕೆರೆಸ್ಲಿಕ್ಕೆ. ಎಂಚಿನ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಚಳಿ ಕಾಯಿಸುವುದು ನೋಡಿ. ಇವತ್ತು ನಮ್ಮ ಬಂಟಿಯನ್ನು ನೋಡಿ. ಏ ಬಂಟಿ, ನನ್ನ ಚೂಡಿದಾರ ಹಾಕಿದ್ದು ಅವನಿಗೆ. ರಾತ್ರಿ ಚಳಿ ಆಗುವುದಕ್ಕೆ ಬಂಟಿಗೆ. ಇದು ನನ್ನ ಮಗನಿಗೆ ಮಾಡಿದ ಪ್ರೋಟೀನ್, ಎಂತ ಹೇಳುದು, ಸ್ಪೆಷಲ್ ಡ್ರಿಂಕ್ ಇದು. ಈಗ ನೋಡಿ, ನಮ್ಮ ಮನೆಯಲ್ಲಿ ಇರುವುದು ವಾರಿಜ ಮತ್ತು ನಮ್ಮ ವೃದ್ಧಿಯ ಇಬ್ಬರು ಮಕ್ಕಳು, ಅವಳ ಸುರುವಿನ ಮಗಳು ಮತ್ತು ಎರಡನೇದು ಮಗ, ಇವರು ಮೂವರಿದ್ದಾರೆ. ಈಗ ನೋಡುವಾಗ ತುಂಬ ಬೇಸರ ಆಗ್ತಾ ಉಂಟು, ಎಂತ ಮಾಡೋದು. ಸೊ ಈ video ಸಣ್ಣ video ಇವತ್ತು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Thank you for watching, take care, bye bye, Jai Shriram.